ಒಂದು ವಾರದ ಕೆಳಗೆ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ Siddarmaiah ನವರಿಗೆ ಒಂದು ಪತ್ರ ಬರೆದು, ಸದನದ ಒಳಗೆ ಮತ್ತು ಹೊರಗೆ ನೀವು ಆರೋಪ ಮಾಡ್ತಾ ನನ್ನ ಹೆಸರನ್ನು ಉಲ್ಲೇಖ ಮಾಡಿದ್ದೀರಿ. ಹಿಂದೆ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ನನ್ನ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ಅನ್ನುವ ರೀತಿಯಲ್ಲಿ ನೀವು ಸದನದ ಒಳಗೆ ಮಾತಾಡಿದ್ದೀರಿ ಮತ್ತು ಹೊರಗೆ ಮಾತಾಡಿದ್ದೀರಿ. ವಾಸ್ತವಿಕವಾಗಿ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ಮತ್ತು ಯಾವುದೇ ಖಾತೆಯನ್ನು ನಿರ್ವಹಿಸಿದ್ರು ಕೂಡ ಒಂದು ರೂಪಾಯಿ ಭ್ರಷ್ಟಾಚಾರವನ್ನು ನಾನು ಮಾಡಿಲ್ಲ ಅನ್ನುವುದನ್ನು ಅವರಿಗೆ ಪತ್ರ ಬರೆದು ಹೇಳಿದ್ದೆ. ನೀವು ಈ ಮಾತನ್ನು ವಾಪಸ್ ಪಡಿಬೇಕು. ಅದಲ್ಲವಾದ್ರೆ ಒಬ್ಬ ಮುಖ್ಯಮಂತ್ರಿಯಾಗಿ ನಿಮಗೆ ನನ್ನ ಮೇಲೆ ಅನುಮಾನಗಳಿದ್ರೆ ನನ್ನ ಮೇಲೆ ಸಿಬಿಐ ತನಿಖೆಗೆ ಶಿಫಾರಸು ಮಾಡಬೇಕು ಅನ್ನುವಂಥ ಮಾತನ್ನ ಹೇಳಿ ಪತ್ರವನ್ನು ಬರೆದಿದ್ದೆ. ಒಂದು ವೇಳೆ ನೀವು ನಿಮ್ಮ ಮಾತನ್ನು ವಾಪಸ್ ಪಡೆಯದೇ ಇದ್ರೆ ಮತ್ತು ಸಿಬಿಐ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಅಥವಾ ಶಿಫಾರಸನ್ನು ಮಾಡದೇ ಇದ್ರೆ ವಿಧಾನಸೌಧದ ಮತ್ತು ವಿಕಾಸಸೌಧದ ಮಧ್ಯದಲ್ಲಿರುವಂತಹ ಗಾಂಧಿ ಪ್ರತಿಮೆ ಎದುರು ನಾನು ಧರಣಿ ಕೂತ್ಕೊಳ್ತೇನೆ ಅನ್ನುವಂಥ ಮಾಹಿತಿಯನ್ನು ಕೂಡ ಅವರಿಗೆ ಒದಗಿಸಿದ್ದೆ. ಹೆಚ್ಚು ಕಡಿಮೆ ಒಂದು ವಾರ ಮುಗಿದು ಹೋಯಿತು. ಪಾರ್ಲಿಮೆಂಟ್ ನಡೀತಾ ಇದೆ ಇವತ್ತು. ಅಲ್ಲಿ ಸ್ವಲ್ಪ ಅನುಮತಿ ತಗೊಂಡು ಇವತ್ತು ಸಾಂಕೇತಿಕವಾದಂತಹ ಧರಣಿಯನ್ನು ಮಾಡ್ತಾ ಇದ್ದೆ. ಒಂದು ವಾರದ ಕೆಳಗೆ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ Siddarmaiah ನವರಿಗೆ ಒಂದು ಪತ್ರ ಬರೆದು, ಸದನದ ಒಳಗೆ ಮತ್ತು ಹೊರಗೆ ನೀವು ಆರೋಪ ಮಾಡ್ತಾ ನನ್ನ ಹೆಸರನ್ನು ಉಲ್ಲೇಖ ಮಾಡಿದ್ದೀರಿ. ಹಿಂದೆ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ನನ್ನ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ಅನ್ನುವ ರೀತಿಯಲ್ಲಿ ನೀವು ಸದನದ ಒಳಗೆ ಮಾತಾಡಿದ್ದೀರಿ ಮತ್ತು ಹೊರಗೆ ಮಾತಾಡಿದ್ದೀರಿ. ವಾಸ್ತವಿಕವಾಗಿ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ಮತ್ತು ಯಾವುದೇ ಖಾತೆಯನ್ನು ನಿರ್ವಹಿಸಿದ್ರು ಕೂಡ ಒಂದು ರೂಪಾಯಿ ಭ್ರಷ್ಟಾಚಾರವನ್ನು ನಾನು ಮಾಡಿಲ್ಲ ಅನ್ನುವುದನ್ನು ಅವರಿಗೆ ಪತ್ರ ಬರೆದು ಹೇಳಿದ್ದೆ. ನೀವು ಈ ಮಾತನ್ನು ವಾಪಸ್ ಪಡಿಬೇಕು. ಅದಲ್ಲವಾದ್ರೆ ಒಬ್ಬ ಮುಖ್ಯಮಂತ್ರಿಯಾಗಿ ನಿಮಗೆ ನನ್ನ ಮೇಲೆ ಅನುಮಾನಗಳಿದ್ರೆ ನನ್ನ ಮೇಲೆ ಸಿಬಿಐ ತನಿಖೆಗೆ ಶಿಫಾರಸು ಮಾಡಬೇಕು ಅನ್ನುವಂಥ ಮಾತನ್ನ ಹೇಳಿ ಪತ್ರವನ್ನು ಬರೆದಿದ್ದೆ. ಒಂದು ವೇಳೆ ನೀವು ನಿಮ್ಮ ಮಾತನ್ನು ವಾಪಸ್ ಪಡೆಯದೇ ಇದ್ರೆ ಮತ್ತು ಸಿಬಿಐ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಅಥವಾ ಶಿಫಾರಸನ್ನು ಮಾಡದೇ ಇದ್ರೆ ವಿಧಾನಸೌಧದ ಮತ್ತು ವಿಕಾಸಸೌಧದ ಮಧ್ಯದಲ್ಲಿರುವಂತಹ ಗಾಂಧಿ ಪ್ರತಿಮೆ ಎದುರು ನಾನು ಧರಣಿ ಕೂತ್ಕೊಳ್ತೇನೆ ಅನ್ನುವಂಥ ಮಾಹಿತಿಯನ್ನು ಕೂಡ ಅವರಿಗೆ ಒದಗಿಸಿದ್ದೆ. ಹೆಚ್ಚು ಕಡಿಮೆ ಒಂದು ವಾರ ಮುಗಿದು ಹೋಯಿತು. ಪಾರ್ಲಿಮೆಂಟ್ ನಡೀತಾ ಇದೆ ಇವತ್ತು. ಅಲ್ಲಿ ಸ್ವಲ್ಪ ಅನುಮತಿ ತಗೊಂಡು ಇವತ್ತು ಸಾಂಕೇತಿಕವಾದಂತಹ ಧರಣಿಯನ್ನು ಮಾಡ್ತಾ ಇದ್ದೇನೆ.